ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಡಬ್ಲ್ಯೂ ಎಚ್ ಪಾಸ್ಟ್ ಮಾಡಲ್ಸಲ್ಲಿ ಕ್ವೆಶನ್ಸ್ ಹೇಗೆ ಮಾಡೋದು. ಸೊ ಮಾಡಲ್ ವರ್ಬ್ಸ್ ಅಂದ್ರೆ ಏನು? Can, could, will, would, shall, should, may, might, must ಇವೆಲ್ಲ ಮಾಡಲ್ ವರ್ಬ್ಸ್. ಇದ್ರದ್ದು ಪಾಸ್ಟ್ ಮಾಡಲ್ಸ್ ಅಂತ ಹೇಳಿದ್ರೆ could have, should have, would have. ಇದರಲ್ಲಿ ನಾವು ಸೆಂಟೆನ್ಸಸ್ ಮಾಡ್ಬೋದು. You know I could have, I would have, I should have ಮಾಡ್ಬೋದು. ಬಟ್ ಕ್ವೆಶನ್ಸ್ ಮಾಡೋದು ಹೇಗೆ? ಅದರಲ್ಲಿ ಡಬ್ಲ್ಯೂ ಹೆಚ್ ಕ್ವೆಶನ್ಸ್ ಮಾಡೋದು ಹೇಗೆ? ಡಬ್ಲ್ಯೂ ಎಚ್ ಕ್ವೆಶನ್ಸ್ ಅಂದರೆ what could he have done, what could I have done, so who could have gone that. So ಇದನ್ನು ನಾವು ಕರೆಕ್ಟಾಗಿ ಸ್ಟ್ರಕ್ಚರ್ ಸರಿಯಾಗಿದ್ದರೆ ಮಾತ್ರ ಇದು ನಿಮಗೆ ಬೇರೆಯವ್ರಿಗೆ ಹೇಳೋದು ಅರ್ಥ ಆಗುತ್ತೆ ಅಥವಾ ಕೇಳೋ ಪ್ರಶ್ನೆ ಇನ್ನೊಬ್ಬರಿಗೆ ಅರ್ಥ ಆಗುತ್ತೆ. ಈ ಹಂತವನ್ನು ದಾಟಿದ್ರೆ ನೀವು ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡ್ಬೋದು. ಯಾಕೆಂದರೆ ಇದು ತುಂಬ ಕಷ್ಟ ಇರುವಂತಹ ಸೆಂಟೆನ್ಸ್ ಸ್ಟ್ರಕ್ಚರ್. ಇದನ್ನು ಸರಿಯಾಗಿ ಹೇಳಿದ್ರೆ ನೀವು ಫ್ಲೂಯೆಂಟಾಗಿ ಮಾತಾಡ್ಬೋದು. ಓಕೆ, ಸೊ ಹಾಗಾದರೆ ಸ್ನೇಹಿತರೆ, ಈ ಸ್ಟ್ರಕ್ಚರ್ ಹೇಗೆ, ಇದನ್ನು ಹೇಗೆ ನಾವು ಹೇಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯಿತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೆಯೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
video. Okay, so first sentence ನೋಡಿ ಸ್ನೇಹಿತರೆ, ಕನ್ನಡದಲ್ಲಿ ಬರುತ್ತೆ. ಇದನ್ನು ಕನ್ನಡದಲ್ಲಿ ಬರೋದನ್ನು ನೀವು ಇಂಗ್ಲೀಷಲ್ಲಿ ಹೇಗೆ ಹೇಳೋಕ್ಕಾಗುತ್ತೆ ಅನ್ನೋದನ್ನು ನೋಡಿ, ಟ್ರೈ ಮಾಡಿ. ಇದು ನನ್ನ ಕೀಲಿಗಳನ್ನು ನಾನು ಎಲ್ಲಿ ಬಿಟ್ಟಿರಬಹುದು? ಕೀಲಿಗಳು ಅಂತ ಹೇಳಿದ್ರೆ ಬೀಗದ ಕೀ, ಬೀಗದ ಕೀ. ನನ್ನ ಕೀಗಳನ್ನು ನಾನು ಎಲ್ಲಿ ಬಿಟ್ಟಿರಬಹುದು? ಇದನ್ನು ಹೇಗೆ ಹೇಳ್ಬೋದು ನೀವು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ? ಓಕೆ, ಸೊ ಇಲ್ಲಿ ನೋಡಿ, where could I have left my keys? Where could I have left my keys? ನಾನು ಎಲ್ಲಿ ಬಿಟ್ಟಿರಬಹುದು? ನಾನು ಫಸ್ಟ್ ಸೆಂಟೆನ್ಸ್ ತೋರಿಸ್ತೀನಿ, ಆಮೇಲೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ನಾವು ಇಲ್ಲಿ ನೋಡಿ, ಅವಳನ್ನು ಸೆಂಟೆನ್ಸ್ ಸ್ವಲ್ಪ ದೊಡ್ಡದಿರುತ್ತೆ, ಯಾಕೆಂದರೆ ನೀವು ಇದನ್ನು ಪಾಸ್ಟ್ ಮಾಡಲ್ಸ್ ಎಲ್ಲ ಬಳಸಬೇಕಾದ್ರೆ ಡಬ್ಲ್ಯೂ ಎಚ್ ಕ್ವೆಶನ್ಸಲ್ಲಿ you know obviously it will be a long sentence. Okay, ಅವಳನ್ನು ಅಡ್ಡಿಪಡಿಸದಿದ್ದರೆ ಅವಳು ಯೋಜನೆಯನ್ನು, ಯೋಜನೆ ಅಂದರೆ ಪ್ರಾಜೆಕ್ಟ್ ಅಂತ ತಗೊಳ್ಳೋಣ, ಯೋಜನೆಯನ್ನು ಯಾವಾಗ ಪೂರ್ಣಗೊಳಿಸುತ್ತಿದ್ದಳು? ಇದನ್ನು ಟ್ರೈ ಮಾಡ್ಬೋದಾ ಕನ್ನಡದ ಇಂಗ್ಲೀಷಲ್ಲಿ?
Okay, yeah. So ಇದು ನೋಡಿ, when would she have finished the project if she hadn't been interrupted? Okay, when would she have finished the project if she hadn't been interrupted? I'll tell you the structure. Okay, next ನೋಡಿ, ಅವನು ಬರುವ ಮೊದಲು ಏಕೆ ಕರೆಯಬೇಕಿತ್ತು? ಅವನು ಬರುವ ಮೊದಲು ಏಕ್ ಯಾಕೆ ಕರಿಬೇಕಾಗಿತ್ತು? How do you make this question? Why should he have called before coming over? Why should he have called before coming over? Cut it, cut it. Why should he have called before coming over? ನಾಲ್ಕನೇದು ನೋಡಿ, ಈ ತಪ್ಪು ತಿಳುವಳಿಕೆಯನ್ನು ನಾವು ಹೇಗೆ ತಪ್ಪಿಸಬಹುದಿತ್ತು? ತಪ್ಪು ತಿಳ್ಕೊಳ್ಳಿ ತಪ್ಪು ತಿಳ್ಕೊಂಡಿದ್ದಾರೆ, ಅದನ್ನು ಹೇಗೆ ತಪ್ಪಿಸ್ಬೋದಿತ್ತು? Let's see, how could we have avoided this misunderstanding? Okay, ನಾವು let's see the structure. Structure ಏನು ನೋಡಿ, ಈಗ ನಮಗೆ ಬೇಕಾಗಿರೋದು ಮೇಯ್ನ್ ಆಗಿ ಪಾಸ್ಟ್ ಮಾಡಲ್ಸ್ ಅಂದ್ರೇನು? Could have, ಆಮೇಲೆ V three. Could have past modals ಅಂದರೆ could have V three, could have V three, could have done, could have taken, could have broken, could have sent, could have made, ಈ ಥರ ಹೇಳಬೇಕು ಅಲ್ವಾ? ಅದಕ್ಕೆ ನಾವು ಡಬ್ಲ್ಯೂ ಎಚ್ ಕ್ವೆಶ್ಚನ್ ಹಾಕಿದಾಗ ಹೆಂಗೆ ಬರುತ್ತೆ? ಸೊ ಡಬ್ಲ್ಯೂ ಎಚ್ ಕ್ವೆಶ್ಚನ್ ಅಂದರೆ what, where, when, how, who, which, whom, ಇದೆಲ್ಲ ಡಬ್ಲ್ಯೂ ಎಚ್ ಕ್ವೆಶ್ಚನ್, ರೈಟ್? ಇದಕ್ಕೆ ನಾವು could have, should have, would ಹ್ಯಾವ್ಗೆ ನಾವು ಮೇ have, mite ಹ್ಯಾವ್ಗೆ ನಾವು ಡಬ್ಲ್ಯೂ ಎಚ್ ಕ್ವೆಶ್ಚನ್ ಹಾಕಿದಾಗ ಅದರ ಸ್ಟ್ರಕ್ಚರ್ ಏನಿರುತ್ತೆ ಅಂದರೆ ಫಸ್ಟು ಡಬ್ಲ್ಯೂ ಎಚ್ ಕ್ವೆಶ್ಚನ್ ಇರುತ್ತೆ. Okay, W H word, then past modal, okay, could or modal, like past ಬೇಡ, ಮಾಡೆಲ್ ತಗೊಳ್ಳಿ, modal verb, okay, then subject, then comes subject plus have, which is helping verb, then comes V three. Okay, so first ಏನು ಬರುತ್ತೆ ನಿಮಗೆ? ಫಸ್ಟು ಡಬ್ಲ್ಯೂ ಎಚ್ ವರ್ಡ್ ಬರುತ್ತೆ, where, then modal verb could, then subject I, then have, helping verb have, then V three, ಆಮೇಲೆ ವಿ ತ್ರೀ ಬರುತ್ತೆ. ಇದೇ ಸ್ಟ್ರಕ್ಚರಲ್ಲಿ ಎಲ್ಲ ಇರಬೇಕು. ಇಲ್ಲಿ ನೋಡಿ, when would she have, when would have she ಅಲ್ಲ, when would she have. ಹಾಗೆ ಇಲ್ಲಿ ನೋಡಿ, why should, why should he have called, ಇದು V three, right? So this is the structure. Structure ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಆಮೇಲೆ ನೋಡಿ, how could, could modal verb, subject, have and avoided is the V three.
Avoid, avoided. Okay, so this is the structure. ಈ ಸ್ಟ್ರಕ್ಚರ್ ನೀವು ಕರೆಕ್ಟಾಗಿ ಅರ್ಥ ಆಯಿತು ಅಂತ ಹೇಳಿದ್ರೆ, then ಈ structure like you know W H question, I mean W H question word, then modal verb, then subject, then have, then V three. Okay, so ಇದನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಸೆಂಟೆನ್ಸ್ ಮಾಡ್ಬೋದು. ಓಕೆ, ನಾವು let's see some other examples. Okay, ಇನ್ನಷ್ಟು ಎಕ್ಸಾಂಪಲ್ಸ್ ನೋಡೋಣ, ಆವಾಗ ನಿಮಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ. Let's see. ಒಂದು ವೇಳೆ ಮುಂದೆ ಆಗುವ ಮುಂದಾಗುವ ಪರಿಣಾಮಗಳನ್ನು ತಿಳಿದಿದ್ದರೆ, ಗೊತ್ತಿದ್ದರೆ ಅವರು ವಿಭಿನ್ನವಾಗಿ ಏನು ಮಾಡ್ತಿದ್ರು? ಟ್ರೈ ಮಾಡಿ. ಒಂದು ವೇಳೆ, ಇಫ್, ಒಂದು ವೇಳೆ, ರೈಟ್, if ಮುಂದಾಗುವ ಪರಿಣಾಮಗಳು, ಮುಂದಾಗುವ ಪರಿಣಾಮಗಳು ಅಂದರೆ ಕಾನ್ಸಿಕ್ವೆನ್ಸಸ್, ರೈಟ್, ಕಾನ್ಸಿಕ್ವೆನ್ಸಸ್ ತಗೊಳ್ಳಿ. ಗೊತ್ತಿದ್ದರೆ ಅವರು ವಿಭಿನ್ನವಾಗಿ, ಡಿಫ್ರೆಂಟಾಗಿ ಏನು ಮಾಡ್ತಿದ್ರು? ಇದನ್ನು ಹೇಗೆ ಹೇಳ್ಬೋದು ಅಂದರೆ ನೋಡಿ, what would they have done, ಏನು ಮಾಡಿರ್ತಿದ್ರು ಅಥವಾ ಏನು ಮಾಡ್ತಿದ್ರು, ಏನು ಮಾಡಿರ್ತಿದ್ರು ನಾ ಹಾಗೂ ತಗೋಬೋದು. What would they have done differently, ವಿಭಿನ್ನವಾಗಿ, okay, if they had known the consequences, if they had known the consequences. ಅವ್ರು ವಿಭಿನ್ನವಾಗಿ ಏನು ಮಾಡ್ತಾಯಿದ್ರು ಅವರಿಗೆ ಒಂದು ವೇಳೆ ಗೊತ್ತಿದ್ದಿದ್ರೆ, ಅದ್ರ ಪರಿಣಾಮ ಆಗುತ್ತೆ, ಈ ಈ ಥರ ಆಗುತ್ತೆ ಅಂತ ಗೊತ್ತಿದ್ದರೆ ಅವ್ರು ಏನು ತಾನೇ ಮಾಡ್ತಿದ್ರು ಅನ್ನೋದು ಹೇಗೆ ನಾವು ಹೇಳೋದು? What would they have done differently if they had known the consequences? Okay, ನಾವು let's see, ಇನ್ನೊಂದು ನೋಡೋಣ. ಈ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ನಾನು ಯಾರನ್ನ ಸಂಪರ್ಕಿಸಬೇಕಿತ್ತು ಅಥವಾ ಸಂಪರ್ಕಿಸಬೇಕಾಗಿತ್ತು? ನಾನೇನೋ ಒಂದು ನಿರ್ಧಾರ ತಗೊಂಡೆ, ಅದು ನಿರ್ಧಾರ ತಗೊಳ್ಳೋಕ್ಕಿಂತ ಮುಂಚೆ ನಾನು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತು? How do you try this? Who should have, who should I, who should I have consulted before? ಸಂಪರ್ಕಿಸಬೇಕಾಗಿತ್ತು, consulted. Who should, who should I have come consulted before making this decision? Okay, let's see the next one. ಹೆಚ್ಚು ಹಣವನ್ನು ಉಳಿಸಲು ಅವನು ಯಾವ ಆಯ್ಕೆಯನ್ನು ಆರಿಸಿಕೊಂಡಿರಬಹುದು? ಟ್ರೈ ಮಾಡಿ. ಹೆಚ್ಚು ಹಣವನ್ನು ಉಳಿಸಲು ಅವನು ಯಾವ ಆಯ್ಕೆಯನ್ನು ಆರಿಸಿಕೊಂಡಿರಬಹುದು? ಇದನ್ನ which option, which option could he have chosen to save more money? More money, ಹೆಚ್ಚು ಹಣವನ್ನು ಉಳಿಸಲು, ಟು ಸೇವ್. Which option, ಯಾವ ಆಯ್ಕೆ, could he have chosen, ಆರಿಸಿಕೊಂಡಿರಬಹುದು. Okay, ಯಾ, ಇನ್ನೊಂದು ನೋಡೋಣ. ಈ ಪರಿಸ್ಥಿತಿಯಲ್ಲಿ ಅವರು ಯಾರ ಸಲಹೆಯನ್ನು ಅನುಸರಿಸಬೇಕಿತ್ತು ಅಥವಾ ಅನುಸರಿಸಬೇಕಾಗಿತ್ತು?
ಹೇಗೆ ಹೇಳ್ತೀರಾ? Okay, whose advice should they have followed in this situation? ಏನು ಹೇಳಬೇಕು? Whose advice should they have followed in this situation? Okay, ಇಲ್ಲೆಲ್ಲ ನೋಡಿ ಸ್ನೇಹಿತರೆ, what W H word, would modal verb, subject, have done ಅನ್ನೋದೇನು V three, V one ಏನು do, V two ಏನು did, V three done. Differently ವಿಭಿನ್ನವಾಗಿ, if they had ಒಂದು ವೇಳೆ ಅವರಿಗೆ, if they ಒಂದು ವೇಳೆ, ಹ್ಯಾಡ್ ನೋನ್ ಗೊತ್ತಿಳಿದಿದ್ದರೆ, the consequences ಮುಂದಾಗುವ ಪರಿಣಾಮಗಳನ್ನು. ಓಕೆ, ಜಸ್ಟ್ ಇಷ್ಟೇ. ಆಮೇಲೆ who should modal verb, who should ಯಾರನ್ನು, I have consulted ಸಂಪರ್ಕಿಸಬೇಕಾಗಿತ್ತು ನಾನು, ನಾನು who should I have consulted before ಮೊದಲು, right, before making this decision ಈ ನಿರ್ಧಾರವನ್ನು. ಓಕೆ, ಸೊ ಈ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ನಾನು ಯಾರನ್ನು ಸಂಪರ್ಕಿಸಬೇಕಾಗಿತ್ತು ಅಥವಾ ಬೇಕಿತ್ತು? Who should I have consulted before making this decision? Okay, right. Next ನೋಡಿ, which option could he have chosen to save more money? Which option, ಯಾವ ಆಯ್ಕೆಯನ್ನು, which option could he have chosen ಆರಿಸಿಕೊಂಡಿರಬಹುದು. ಯಾಕೆ ಹೇಳಿ? ಬಹುದು ಯಾಕಿದೆ? ಇಲ್ಲಿ ಕುಡ್ ಇದೆ, ರೈಟ್? ಇಲ್ಲಿ ಶುಡ್ ಯಾಕಿದೆ? ಬೇಕಿತ್ತು ಬೇಕಾಗಿತ್ತು ಇದೆ. ಇಲ್ಲಿ ವುಡ್ ಯಾಕಿದೆ? ಮಾಡುತ್ತಿದ್ದರು, ತಿದ್ದರು ಅಂದರೆ ಅವರಿಗೆ ಅವರು ಇಚ್ಛೆ ಪಟ್ಟು ಮಾಡುವಂಥದ್ದು ಏನಾಗಿತ್ತು, ಸೊ ಅದಕ್ಕೆ would, right? Next, whose advice should they have followed in this situation? ಅವ್ರು ಯಾರ್ದೋ ಅಡ್ವೈಸನ್ನು ಫಾಲೋ ಮಾಡಬೇಕಾಗಿತ್ತು, ಇದ್ದಕ್ಕಿದ್ದಂಗೆ ಅವರು ಅವ್ರಿಗೆ ಮನಸ್ಸಿಗೆ ಬಂದಂಗೆ ಮಾಡಿಕೊಂಡ್ರು, ಅದಕ್ಕೆ ಅದು ಇವೆಂಟ್ ಫ್ಲಾಪ್ ಆಯಿತು. ಹಾಗೆ ಯಾರ ಅಡ್ವೈಸನ್ನು ಫಾಲೋ ಮಾಡಬೇಕಾಗಿತ್ತು? ಸೊ ಹೂಸ್ ಅಡ್ವೈಸ್, ಯಾರ, ಹೂಸ್ ಯಾರ ಏನು ಸಲಹೆ, advice should they have followed. ಅನು ಫಾಲೋ ಅಂದರೆ ಅನುಸರಿಸುವುದು, ರೈಟ್? ಅನುಸರಿಸಬೇಕಾಗಿತ್ತು ಈ ಪರಿಸ್ಥಿತಿಯಲ್ಲಿ, in this situation. Okay, very simple ಆಗಿದೆ ಇದು, ತುಂಬ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸ್ಟ್ರಕ್ಚರ್ ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. Let's see some other sentences as well. Okay, ಈಗ ನೋಡಿ, ನಿಮಗೆ ಹೆಚ್ಚು ಸ್ಥಳವಿದ್ದರೆ ನೀವು ಯಾರನ್ನ ಪಾರ್ಟಿಗೆ ಆಹ್ವಾನಿಸುತ್ತಿದ್ದಿರಿ?
ಒಂದು ವೇಳೆ ನಿಮಗೆ ಸ್ಥಳ ಜಾಸ್ತಿ ಇದ್ದರೆ, ದೊಡ್ಡ ಹಾಲ್ ಬುಕ್ ಮಾಡ್ಕೊಂಡಿದ್ರೆ, ನೀವು ಯಾರನ್ನು ಇನ್ನೂ ಇನ್ನು ಈಗ ಈಗ ಒಂದು ಐವತ್ತು ಜನನ ಪಾರ್ಟಿಗೆ ನೀವು ಇನ್ವೈಟ್ ಮಾಡಿದ್ದೀರಾ, ಇನ್ನು ಎಷ್ಟು ಜನನ ಯಾರನ್ನ ಇನ್ವೈಟ್ ಮಾಡ್ತಿದ್ರಿ ಅಂತ ಕೇಳೋದಾದರೆ, okay, so how do you ask that? Whom would you, so whom ಯಾರನ್ನ, ಯಾರಿಗೆ ಅಂತಲೂ ಬರುತ್ತೆ. Whom would you have invited to the party if you had more space? More space ಅಂದರೆ ಸ್ಥಳ ಅಥವಾ ಜಾಗ. Okay, let's see another one. ಲೆಕ್ಕಾಚಾರಗಳನ್ನು ಎರಡು ಬಾರಿ ಪರಿಶೀಲಿಸು ಪರಿಶೀಲಿಸುವುದು ಯಾರ ಜವಾಬ್ದಾರಿ ಆಗಬೇಕಾಗಿತ್ತು ಅಥವಾ ಯಾರ ಜವಾಬ್ದಾರಿ ಆಗಬೇಕಿತ್ತು? ಲೆಕ್ಕಾಚಾರಗಳನ್ನು ಎರಡು ಬಾರಿ ಪರಿಶೀಲಿಸುವುದು ಯಾರ ಜವಾಬ್ದಾರಿ ಆಗಬೇಕಾಗಿತ್ತು? ಇದನ್ನು ನೀವು ಇಂಗ್ಲೀಷಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಹಿಂಗೆ ಹೇಳಬೇಕು, ಬೇರೆ ದಾರಿ ಇಲ್ಲ. ಹೆಂಗೆ? Whose responsibility should it have been? ಆಗಬೇಕಾಗಿತ್ತು, should it have been. Okay, whose responsibility should it have been to double check the calculations? Double check the calculations. Okay, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, let's see. ಇನ್ನೊಬ್ಬ ವ್ಯಕ್ತಿ, ಇದು ಸ್ವಲ್ಪ ದೊಡ್ಡದಿದೆ ಸೆಂಟೆನ್ಸ್, ದೊಡ್ಡ ಸೆಂಟೆನ್ಸ್ ಹೇಳಿ ಹೇಳಲಿಕ್ಕೆ ನಿಮಗೆ ಆದ್ರೇ ವರ್ಬಲ್ ಆಗಿ you are fluent. Okay, ಒಬ್ಬ ಇನ್ನೊಬ್ಬ ವ್ಯಕ್ತಿ ಅಸಮಾಧಾನಗೊಂಡಿದ್ದಾನೆ ಎಂದು ನಿಮಗೆ ತಿಳಿದಿದ್ದರೆ ನೀವು ಹೇಗೆ ವಿಭಿನ್ನವಾಗಿ ಪರಿಸ್ಥಿತಿಯನ್ನು ನಿಭಾಯಿಸಬಹುದಾಗಿತ್ತು ಅಥವಾ ನಿಭಾಯಿಸಬಹುದಿತ್ತು? ಬಹುದು ಅಂತ ಬಂದಾಗಲೇ ನೀವು ಕುಡ್ ಅಂತ ತಗೋಬೇಕು ಅಲ್ಲ. Could have, they ನೀವು, could you have, okay, could have, could you have, right? ಇದನ್ನು ಹೆಂಗೆ ಹೇಳ್ಬೋದು? How could you have handled the situation differently if you had known the other person was upset? How could you have handled the situation differently if you had known that the other person was upset? Right? Okay? ಇನ್ನೊಂದು ನೋಡೋಣ. ನಿಮಗೆ ಹೆಚ್ಚು ಪ್ರಯೋಜನವನ್ನು ನೀಡುತ್ತಿದ್ದಂತಹ ನೀವು ಜೀವನದಲ್ಲಿ ಯಾವ ಆರೋಗ್ಯಕರ ಅಭ್ಯಾಸವನ್ನು ಅಳವಡಿಸಿಕೊಳ್ಳಬಹುದಿತ್ತು? ಸೊ ಇಲ್ಲಿ ಮೇಯ್ನಾಗಿ ನಮಗೆ ಬೇಕಾಗಿರೋದು ಯಾವುದಂತ ಹೇಳಿದ್ರೆ ಕೊನೆಗೆ ಬರುವಂಥದ್ದು ಬಹುದಿತ್ತು, ಬಹುದಿತ್ತು, ಬೇಕಾಗಿತ್ತು, ತಿದ್ದಿರಿ, ಇವೆಲ್ಲ main. Okay, let's see. What healthy habit could you have adopted earlier in life that would have been, uh, sorry, that would have benefited you the most? Okay, I'll explain it to you very briefly. Okay, so ಈಗ ನಾವು ಇದನ್ನು ವೆರಿ ಸಿಂಪಲ್, ಎಲ್ಲ ಮೀನಿಂಗ್ ಅಲ್ಲೇ ಇದೆ ನೋಡಿ, ವರ್ಡ್ ಬೈ ವರ್ಡ್ ಮೀನಿಂಗ್ ಇದೆ. Whom would you have invited? Whom would you, subject, again have, invited, invite the third form invited. Okay, if you had more space, ನಿಮಗೆ ಹೆಚ್ಚು ಸ್ಥಳವಿದ್ದಿದ್ದರೆ ಅಥವಾ ಸ್ಥಳವಿದ್ದರೆ ನೀವು ಯಾರನ್ನ, ಯಾರನ್ನ ಯಾವುದು, ಹೂಮ್, ಪಾರ್ಟಿಗೆ ಆಹ್ವಾನಿಸುತ್ತಿದ್ದಿರಿ.
ಆಹ್ವಾನಿಸುತ್ತಿದ್ದಿರಿ. ತಿದ್ದಿರಿ ಇರೋದ್ರಿಂದ ಸಿ ಬಹುದು ಅಂತ ಏನಾದರೂ ಬಂದಿದ್ರೆ ಕುಡ್ ಬರೋದು, ಬೇಕಾಗಿತ್ತು ಅಂತ ಏನಾದರೂ ಶುಡ್ ಬರೋದು. ತಿದ್ದಿರಿ, ಮಾಡುತ್ತಿದ್ರಿ, ಯಾ ಏನು ಮಾಡ್ತಿದ್ರಿ? What would you have done? What would you have done? Where would you have gone? ಎಲ್ಲಿ ಹೋಗ್ತಿದ್ರಿ, ಎಲ್ಲಿ ಹೋಗ್ತಿದ್ರು ಒಂದು ವೇಳೆ? Where would you have gone? Okay, so ಇಲ್ಲಿ ತಿದ್ದಿರಿ, ತಿದ್ದಿರಿ ಬಂದಿರೋದಕ್ಕೆ ನಾವು ವುಡ್ ಹಾಕಿದ್ದೀವಿ ಇಲ್ಲಿ. I mean would have, right? Okay, so whose responsibility? Responsibility ಅಂದ್ರೇನು? ಜವಾಬ್ದಾರಿ. Should it have been? Should it have been ಅದು ಬೇಕಾಗಿತ್ತು. Should it have been ಯಾರ ರೆಸ್ಪಾನ್ಸಿಬಿಲಿಟಿ ಆಗಿರಬೇಕಾಗಿತ್ತು ಅದು? Okay, whose responsibility should it have been to double check? Double check ಅಂದರೆ ಏನಾದರೂ ಒಂದು ವಿಷಯ ಮಾಡಿದ್ರೆ ಮತ್ತೊಂದು ಸಲ ನಾವು ಚೆಕ್ ಮಾಡೋದು. ಡಬಲ್ ಚೆಕ್ the calculations, ಲೆಕ್ಕಾಚಾರ. ಅದು ಯಾರ ರೆಸ್ಪಾನ್ಸಿಬಿಲಿಟಿ ಆಗಿರಬೇಕಾಗಿತ್ತು ನಮಗೆ ಗೊತ್ತಿರಲಿಲ್ವಾ? ಯಾರಿಗಾದ್ರೂ ಒಪ್ಸಿದ್ರಾಗಿರೋದಲ್ವಾ? ಓಕೆ, ಯಾ. ನಾವು how could you have handle the situation differently? How could, how ಆಯಿತು, ಕುಡ್ ಆಯಿತು, ಆಮೇಲೆ then subject have handled. Okay, situation. If you had known, ಒಂದು ವೇಳೆ had known the other person was upset, ಯಾರೋ ಅಪ್ಸೆಟ್ ಆಗಿದ್ರು, ಅವರು ಒಂದು ವೇಳೆ ಅಪ್ಸೆಟ್ ಆಗಿದ್ದಾರೆ ಅಂತ ನಿಮಗೆ ಮೊದಲೇ ಗೊತ್ತಿದ್ದರೆ ನೀವು ಆ ಸಿಚುವೇಶನನ್ನು ಹೆಂಗೆ ಹ್ಯಾಂಡಲ್ ಮಾಡ್ತಿದ್ರಿ? How could you have handled? ತಿದ್ರಿ ಅಲ್ಲ, ಹೆಂಗೆ ಮಾಡ್ಬೋದಿತ್ತು ನೀವು ಬೇರೆ, ಹೆಂಗೆ ವಿಭಿನ್ನವಾಗಿ ಹೆಂಗೆ ನೀವು ಡಿಫ್ರೆಂಟಾಗಿ ಮಾಡ್ಬೋದಿತ್ತು? ಓಕೆ, ಮಾಡ್ತಿದ್ರಿ, how would you have ಅಂತ ಬರುತ್ತೆ, ಮಾಡ್ತಿದ್ರಿ ಅಂತ ಬಂದರೆ. ಸೊ ಇಲ್ಲಿ ಕುಡ್ ಯಾಕಿದೆ? Because ಇಲ್ಲಿ I mean ನಿಮಗೆ could have, should have, would have ಕರೆಕ್ಟಾಗಿ ಗೊತ್ತಿದ್ದರೆ ಡಬ್ಲ್ಯೂ ಎಚ್ ಕ್ವೆಶನ್ ಈಸಿ ಆಗುತ್ತೆ. Okay, what healthy habit, what healthy habit, ನಿಮಗೆ ಯಾವ ಆರೋಗ್ಯಕರ ಯಾವ ಆರೋಗ್ಯಕರ ಅಭ್ಯಾಸ, what healthy habit could you have adopted, ಅಳವಡಿಸಿಕೊಳ್ಳಬಹುದಾಗಿತ್ತು ಅಥವಾ ಅಳವಡಿಸಿಕೊಳ್ಳಬಹುದಿತ್ತು. Could you have adopted earlier in life that would have benefited, ನಿಮಗೆ ಹೆಚ್ಚು ಪ್ರಯೋಜನವನ್ನು ನೀಡುತ್ತಿದ್ದಂತಹ, benefited you the most. Okay, ಅಂಥದ್ದೇನು ಇದು ಏನು ನೀವು ಅಭ್ಯಾಸನ ಅಳವಡಿಸ್ಕೋಬೋದಾಗಿತ್ತು ಮುಂಚೆ ನಿಮ್ಮ ಲೈಫಲ್ಲಿ, ನಿಮಗೆ ಅದು ತುಂಬ ಪ್ರಯೋಜನಕಾರಿಯಾಗಿ ಇರುವಂಥದ್ದಾಗಿದ್ದು ಯಾವುದನ್ನು ನೀವು ಅಳವಡಿಸ್ಕೊಳ್ಳಬಹುದಾಗಿತ್ತು? ಓಕೆ, ಸೊ ಇದು ನೋಡಲಿಕ್ಕೆ ನಿಮಗೆ ಕಷ್ಟ ಅಂತ ಅನಿಸುತ್ತೆ. It's very easy. ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ತುಂಬ ಈಸಿ ಅಂತ ಅನಿಸುತ್ತೆ. ಲೈಕ್ ನಿಮಗೆ modal verbs, could have, should have, past modal, ಬರೀ ಮಾಡಲ್ ವರ್ಬ್ಸು ಗೊತ್ತಿರಬೇಕು ಕರೆಕ್ಟಾಗಿ ಯೂಸ್ ಮಾಡೋದು, ಹಾಗೆ could have, should have ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಹಾಗಿದ್ರೆ ಮಾತ್ರ ನಿಮಗಿದು ಈಸಿಯಾಗಿ ಗೊತ್ತಾಗುತ್ತೆ. Four. Thank you so much for watching this video. I hope you enjoyed this video very well. And ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಆ್ಯಂಡ್ ಇದನ್ನು ಶೇರ್ ಮಾಡಿ, ಹಾಗೆ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸಲ್ಲಿ ಇದನ್ನು ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಅಥವಾ ಈ ಥರದ ಸೆಂಟೆನ್ಸ್ ನೀವು ಕನ್ನಡದಲ್ಲಿ ಸೆಂಟೆನ್ಸನ್ನು ಕೊಡಿ, ನಾನು ನಿಮಗೆ ಇಂಗ್ಲೀಷಲ್ಲಿ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀನಿ. You can practice from there. Okay ಸ್ನೇಹಿತರೆ, thanks again. Keep watching my videos until my next video uploads. Thanks again. Bye.